Chadchan SBI bank ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಷ್ಟು ದರೋಡೆ ಆಗಿದೆ ಅಂತ ಹೇಳಿದ್ರೆ 21 ಕೋಟಿ 4 ಲಕ್ಷ ಮೌಲ್ಯದ ಚಿನ್ನಾಭರಣಗಳು ದರೋಡೆ ಆಗಿದ್ದಾವೆ. ಪೊಲೀಸ್ ಠಾಣೆಗೆ SBI bank manager Tarakeshwar ದೂರನ್ನ ದಾಖಲಿಸಿದ್ದಾರೆ. SBI ಬ್ಯಾಂಕನ್ನು ದರೋಡೆ ಮಾಡಿದ್ದಾರೆ. ಚಡ್ಚಣದಲ್ಲಿ ಭೀಮಾ ತೀರದಲ್ಲಿ ಗುಂಡಿನ ಮೊರೆತ ಯಾವಾಗಲೂ ಕೂಡ ಇರ್ತಾ ಇತ್ತು. ಆದರೆ ಇದೀಗ ಅದೇ ಭೀಮಾ ತೀರದ ಬ್ಯಾಂಕ್ನಲ್ಲಿ ದರೋಡೆ ಸಂಬಂಧ chadchan ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ನಿನ್ನೆ ಸಂಜೆ 6:20ಕ್ಕೆ SBI ಬ್ಯಾಂಕ್ನಲ್ಲಿ ದರೋಡೆ ನಡೆದಿತ್ತು. ಮಾಸ್ಕ್ ಧರಿಸಿ ಗನ್ ಹಿಡಿದು ಬ್ಯಾಂಕಿಗೆ ನುಗ್ಗಿದ್ರು ದರೋಡೆಕೋರರು. ಗನ್ ತೋರಿಸಿ ಬ್ಯಾಂಕಿನಲ್ಲಿದ್ದಂಥ ಹಣವನ್ನು, ಚಿನ್ನಾಭರಣವನ್ನು ದರೋಡೆ ಮಾಡಿದ್ರು. ಗನ್ ತೋರಿಸಿ ಹಿಂದಿ ಭಾಷೆಯಲ್ಲೇ ಮಾತನಾಡ್ತಾ ಆರೋಪಿಗಳು ಈ ದರೋಡೆಯನ್ನು ಮಾಡಿದ್ದಾರೆ. chadchan SBI ಬ್ಯಾಂಕ್ನಲ್ಲಿ ಒಟ್ಟು 1 ಕೋಟಿ 4 ಲಕ್ಷ ರೂಪಾಯಿ ನಗದಿತ್ತು. 1 ಕೋಟಿ ರೂಪಾಯಿ 4 ಲಕ್ಷ ಅಲ್ಲಿಗೆ ನಗದು ಅಷ್ಟಿದ್ರೆ ಗ್ರಾಹಕರಿಟ್ಟಿದ್ದಂಥ 20 ಕೋಟಿ ಮೌಲ್ಯದ ಚಿನ್ನಾಭರಣ ಅದು ದರೋಡೆಯಾಗಿದೆ. 21 ಕೋಟಿ 4 ಲಕ್ಷ ಮೌಲ್ಯದ ದರೋಡೆ ಅಂತ ಹೇಳಿ ದೂರಿನಲ್ಲಿ ಉಲ್ಲೇಖ ಮಾಡಿದ್ದಾರೆ. ನೋಡಿ, ಆ ಭಾಗದಲ್ಲಿ ಹೇಳಿ ಕೇಳಿ ಚಿಕ್ಕ ಮಕ್ಕಳಿಗೂ ಕೂಡ ಪಟಾಕಿ ಹೊಡಿತಾರಲ್ಲ, ಆ ಥರದ ಪಿಸ್ತೂಲ್ಗಳು ಅನೇಕ ಸಿಗ್ತವೆ. ಅದು ನಾಡ ಪಿಸ್ತೂಲು ಅಂತ ಕರೀತಾರೆ, ಕಂಟ್ರಿ ಮೇಡ್ ಪಿಸ್ತೂಲು ಅಂತ ಹೇಳ್ತಾರೆ. ಅಂಥ ಪಿಸ್ತೂಲುಗಳನ್ನು ತೋರಿಸಿ ಇಲ್ಲಿ ದರೋಡೆ ಎಸಗಲಾಗಿದೆ. ಬ್ಯಾಂಕ್ನಲ್ಲಿ ಸೇಫ್ ಅಂತ ಹೇಳಿ, ಅದು ಹೇಳಿ ಕೇಳಿ SBI bank ಲಾಕರ್ನಲ್ಲಿಟ್ಟರೆ ಬಹಳ ಸೇಫು ಅಂತ ಹೇಳಿ ಜನ ಭಾವಿಸ್ತಾರೆ. ಹೀಗಾಗಿ ಅನೇಕರು ತಮ್ಮ ಹಣವನ್ನು, ಚಿನ್ನಾಭರಣವನ್ನು ಲಾಕರ್ನಲ್ಲಿಡ್ತಾರೆ. ಅದು ಸೇಫಾಗಿ ಉಳಿಯುತ್ತೆ, ನಮ್ಮ ಮುಂದಿನ ದಿನಗಳಲ್ಲಿ ಯಾವುದೇ ಕಾರಣಕ್ಕೂ ಅಪಾಯಕ್ಕಾಗೋದಿಲ್ಲ, ನಮ್ಮ ಭವಿಷ್ಯಕ್ಕೆ ಒಳಿತಾಗತ್ತೆ ಅಂತ ಹೇಳಿ. ಆದರೆ ಇಂಥ ದರೋಡೆಕೋರರು ನೋಡಿ, ಹಿಂಗೆ ಬೀದರ್ನಲ್ಲಿ ಇಂಥದ್ದೇ ಒಂದು ಘಟನೆ ನಡೆದಿತ್ತು. ದರೋಡೆ ಮಾಡಿ ಆಡೋಗಲೇ ಅವನು ತೆಲಂಗಾಣಕ್ಕೆ ಎಸ್ಕೇಪ್ ಆಗಿದ್ದ. ಹೆದರಿಸಿ ಬೆದರಿಸಿ ಆ ಕ್ಯಾಶ್ ಸಾಗಿಸುವಾಗ ಒಬ್ಬ ವ್ಯಕ್ತಿಯನ್ನು ಕೊಲೆ ಮಾಡಿ ಕ್ಯಾಶನ್ನು ದರೋಡೆ ಮಾಡಿ ಅವನು ಪರಾರಿಯಾಗಿದ್ದ. ಇದೀಗ ಮತ್ತೆ ಮಹಾರಾಷ್ಟ್ರದ ಗಡಿಭಾಗದಲ್ಲಿ ಅಂಥದ್ದೇ ಘಟನೆ ಮರುಕಳಿಸಿದೆ. ಅದು ಬ್ಯಾಂಕಿಗೆ ನುಗ್ಗಿ ಈ ಕೆಲಸವನ್ನು ಮಾಡಿದ್ದಾರೆ.
ನಂತರ 7:15ರ ಮಧ್ಯೆ chadchan ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿರುವಂತಹ SBI ಬ್ಯಾಂಕಲ್ಲಿ ಅಕೌಂಟ್ ಓಪನ್ ಮಾಡೋದಕ್ಕೆ ಅಂತೇಳಿ ಒಬ್ಬ ವ್ಯಕ್ತಿ ಬಂದಿರ್ತಾನೆ. ಸುಮಾರು 4:30 ಅಂತ ಅವನು ಒಳಗಡೆ ಕೂತ್ಕೊಂಡಿರ್ತಾನೆ. 6:30 ಯಾವಾಗ ಬ್ಯಾಂಕ್ ಒಳಗಡೆ ಇದ್ದಂಥ ಸಿಬ್ಬಂದಿ ಮತ್ತು ಇನ್ನೇನು ಕ್ಲೋಸರ್ ಟೈಮ್ ಆಗುತ್ತೆ ಅಂತಂದಾಗ ಇನ್ನೊಂದಿಬ್ಬರು ವ್ಯಕ್ತಿಗಳನ್ನು ಹೊರಗಡೆ ಅಂತ ಒಳಗಡೆ ಕರ್ಸ್ಕೊತಾನೆ. ಆವಾಗ ಬ್ಯಾಂಕಲ್ಲಿದ್ದಂಥ ಒಂದು 6 ಜನ ಬ್ಯಾಂಕ್ ಸಿಬ್ಬಂದಿ ಮತ್ತು 4 ಜನ ಪಬ್ಲಿಕ್ ಏನಿದ್ರು ಆ 10 ಜನಕ್ಕೆ ಬಂದೂಕು ತೋರಿಸಿ ಹೆದರಿಸಿಬಿಟ್ಟು ಅವರನ್ನು ಒಂದು ರೂಮಲ್ಲಿ ಲಾಕ್ ಮಾಡಿ ಅವರ ಕೈಗೆ ಈ ಬ್ಯಾಂಡ್, ಏರ್ಪೋರ್ಟಲ್ಲಿ ಕಟ್ಟುವಂಥ ಈ ಬ್ಯಾಂಡ್ ಏನು ಬರುತ್ತೆ ಅದರಿಂದ ಕಟ್ಟಿ ಅವರನ್ನು ಒಂದು ರೂಮಲ್ಲಿ ಹಾಕ್ತಾರೆ. ತದನಂತರ ಇದು ಕ್ಲೋಸಿಂಗ್ ಟೈಮ್ ಇರೋದ್ರಿಂದ ಲಾಕರ್ಸ್ ಏನು ಓಪನ್ ಇತ್ತು ಅವರಿಗೆ ಹೆದರಿಸಿಬಿಟ್ಟು ಅದನ್ನು ಲಾಕರ್ಸನ್ನು ಓಪನ್ ಮಾಡಿಸಿಬಿಟ್ಟು ಆ ಲಾಕರಲ್ಲಿದ್ದಂಥ 1 ಕೋಟಿ 4 ಲಕ್ಷ ರೂಪಾಯಿ ಕ್ಯಾಶು ಮತ್ತು ಸುಮಾರು ಈ ಗೋಲ್ಡ್ ಫ್ಲೆಜ್ಜಿಗೆ ಅಂತಂತೇಳಿ ಏನು ಜನರು ಗೋಲ್ಡನ್ನು ಇಟ್ಟು ಸಾಲ ತೊಗೊಂಡಿರ್ತಾರೆ, ಆ ಫ್ಲೆಜ್ ಇದ್ದಂಥ ಸುಮಾರು 398 ಪ್ಯಾಕೆಟ್ಸ್ ಅಂತ ಹೇಳ್ತಾ ಇದ್ದಾರೆ. ಅದರದ್ದು ಒಂದು ಅಂದಾಜು ತೂಕ ಆ್ಯಸ್ ಆಫ್ now ಅವ್ರು ಕೊಟ್ಟಿರೋದು 20 kg ಅಂತಂತೇಳಿ. ಹೀಗಾಗಿ ಒಟ್ಟು ದುಡ್ಡು ಮತ್ತು ಒಡವೆ ಸೇರಿ ಸುಮಾರು 21 ಕೋಟಿ 4 ಲಕ್ಷದ ವರ್ತ್ ವ್ಯಾಲ್ಯೂನ ಈ ಮೂರು ಜನ ಬಂದುಬಿಟ್ಟು ಅವರಿಗೆ ಬಂದೂಕು ತೋರಿಸಿ, ಚಾಕು ತೋರಿಸಿ, ಹೆದರಿಸಿಬಿಟ್ಟು ತೊಗೊಂಡು ಹೋಗಿದ್ದಾರೆ ಅಂತಂತೇಳಿ ಒಂದು ಸುಲಿಗೆ ಕೇಸನ್ನು ಕೊಟ್ಟಿದ್ದಾರೆ. ಆ ಹಿನ್ನೆಲೆಯಲ್ಲಿ ಪೊಲೀಸ್ ಇಲಾಖೆ ಕಾರ್ಯಪ್ರವೃತ್ತವಾಗಿ ಈಗಾಗಲೇ ನಮ್ಮ
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿಯಲ್ಲಿ ಶ್ರೀಧರ್ ನೀಡ್ತಾರೆ. ಶ್ರೀಧರ್, ಗಮನಿಸ್ತಾ ಇದ್ದೀವಿ, ಭೀಮಾ ತೀರದಲ್ಲಿ ಇತ್ತೀಚೆಗೆ ಗುಂಡಿನ ಮೊರೆತ ಕೇಳಿ ಬಂದಿತ್ತು, ಒಬ್ಬರ ಮೇಲೆ ಭಾರಿ ಮಾರಣಾಂತಿಕವಾಗಿ ದಾಳಿಯಾಗಿತ್ತು. ಆದರೆ ಇದೀಗ ಈ ದರೋಡೆ ಪ್ರಕರಣವೂ ಕೂಡ ಅಲ್ಲಿನ ಜನರನ್ನು ಬೆಚ್ಚಿ ಬೀಳಿಸಿದೆ. ಬ್ಯಾಂಕ್ ಸೇಫ್ ಅಂತ ಹೇಳ್ತಾರೆ, ಬ್ಯಾಂಕ್ನಲ್ಲಿಟ್ಟರೆ, ಲಾಕರ್ನಲ್ಲಿಟ್ಟರೆ ಅಥವಾ ಚಿನ್ನದ ಸಾಲ ಮಾಡಲಿಕ್ಕೆ ಇಟ್ಟರೆ ಅದೆಲ್ಲ ಸೇಫ್ ಅಂತ ಹೇಳ್ತಾರೆ. ಬಟ್ ಇಲ್ಲಿ SBI bank ಅಷ್ಟೊಂದು ಭದ್ರತೆ ಇಲ್ಲದಾಗಿತ್ತಾ? ಅಲ್ಲಿ ಯಾರು ಕೂಡ ಭದ್ರತೆ, ಸೆಕ್ಯೂರಿಟಿ ಗಾರ್ಡ್ ಯಾರು ಇರಲಿಲ್ವಾ? ಏನಾಯಿತು ಒಟ್ಟಿನಲ್ಲಿ ಸಿಚುವೇಶನ್ ಅದು?
ದಶರಥ್, ಈಗ ಏನು ವಿಜಯಪುರ ಜಿಲ್ಲೆಯ ಚಡ್ಚಂದಲ್ಲಿರ್ತಕ್ಕಂಥ SBI bank ದರೋಡೆ ಪ್ರಕರಣ ಇದೆ. ಆ ಪ್ರಕರಣ ಈಗ ಇಡೀ ರಾಜ್ಯವನ್ನು ಬೆಚ್ಚಿ ಬೀಳಿಸಿದೆ ಅಂತ ಹೇಳ್ಬೋದು. ಯಾಕಂದರೆ SBI ಅಂತ ಬ್ಯಾಂಕ್ನಲ್ಲಿ ಒಂದು ಮೂವರು ಜನ ದರೋಡೆಕೋರರು ಒಳಗೆ ನುಗ್ಗಿ ಈ ರೀತಿಯ ದರೋಡೆ ಮಾಡಿರ್ತಕ್ಕಂಥದ್ದು. ಅದರಲ್ಲೂ ಕೂಡ 1 ಕೋಟಿ 4 ಲಕ್ಷ ರೂಪಾಯಿ ನಗದು ಮತ್ತು 20 kg ಅಂದರೆ 20 ಕೋಟಿ ಮೌಲ್ಯದ ಚಿನ್ನಾಭರಣ, ಒಟ್ಟು 21 ಕೋಟಿ 4 ಲಕ್ಷ ರೂಪಾಯಿ ಮೌಲ್ಯದ ದರೋಡೆಯನ್ನು ಮಾಡಿಕೊಂಡು ಈಗ ದರೋಡೆಕೋರರು ಅಲ್ಲಿಂದ ಪರಾರಿಯಾಗಿದ್ದಾರೆ. ಬ್ಯಾಂಕಿಗೆ ಏನು ಸಂಜೆ 6:20ಕ್ಕೆ ಒಳಗೆ ಬಂದಂಥ ಏನು ದರೋಡೆಕೋರರು ಏನಿದ್ದಾರೆ, ಆ ದರೋಡೆಕೋರರು ಅದರಲ್ಲಿ ಒಬ್ಬ ವ್ಯಕ್ತಿ ಮುಂಚೆನೇ 4 ಗಂಟೆಗೆ ಬಂದಿರ್ತಾನೆ. ಆತ ಬ್ಯಾಂಕ್ ಅಕೌಂಟ್ ಓಪನ್ ತಪ್ಪಾಗಿ ಒಂದು ಏನು ಮಾಹಿತಿಯನ್ನು ಫಾರ್ಮ್ನಲ್ಲಿ ತುಂಬಿರ್ತಾನೆ. ಅದೇ ಕೆಳಗಿನ ಸಿಬ್ಬಂದಿಗೆ ಮ್ಯಾನೇಜರ್ ಸೂಚನೆ ಕೊಡ್ತಾರೆ. ಇದಾದ ಬಳಿಕ ಬ್ಯಾಂಕ್ ಕ್ಲೋಸಿಂಗ್ ಸಮಯ ಆಗಿರ್ತಕ್ಕಂಥ ಹಿನ್ನೆಲೆ ಲಾಕರ್ ಓಪನ್ ಆಗಿರುತ್ತೆ. ಇದೇ ಸಂದರ್ಭದಲ್ಲಿ ಮತ್ತಿಬ್ಬರು ಪ್ರವೇಶ ಮಾಡಿದಂಥ ಆರೋಪಿಗಳೇನಿದ್ದಾರೆ, ಅವರು ಕೈಯಲ್ಲಿ ಗನ್ ಇಟ್ಕೊಂಡಿರ್ತಾರೆ, ಜೊತೆಗೆ ಮುಖಕ್ಕೆ ಮುಸ್ಕನ್ನು ಧರಿಸಿರ್ತಾರೆ. ಜೊತೆಗೆ ಈ ಆರೋಪಿಗಳ ಗನ್ನನ್ನು ತೋರಿಸಿ ಆ ಲಾಕರ್ನಲ್ಲಿ
ಮತ್ತೊಂದು ಲಾಕರ್ನಲ್ಲಿ ಇದ್ದಂತ ಏನು 425 ಪ್ಲಾಸ್ಟಿಕ್ ಚೀಲದಲ್ಲಿದ್ದಂತ ಏನು ಚಿನ್ನದ ಒಡವೆಗಳಲ್ಲಿ 398 ಪ್ಲಾಸ್ಟಿಕ್ ಚೀಲಗಳನ್ನ ಅಂದ್ರೆ ಆ ಆಭರಣಗಳನ್ನ ಅಲ್ಲಿಂದ ದೋಚ್ಕೊಂಡು ಹೋಗಿರ್ತಕ್ಕಂಥದ್ದು. 20 ಕೆಜಿ ಮೌಲ್ಯದ ಅಂದ್ರೆ 20 ಕೋಟಿ ಮೌಲ್ಯದ ಚಿನ್ನಾಭರಣವನ್ನು ದೋಚ್ಕೊಂಡು ಪರಾರಿಯಾಗಿದ್ದಾರೆ. ಬ್ಯಾಂಕಿನಲ್ಲಿ 6 ಜನ ಬ್ಯಾಂಕ್ ಸಿಬ್ಬಂದಿಗಳಿದ್ರು, ಜೊತೆಗೆ 4 ಜನ ಗ್ರಾಹಕರಿದ್ರು. ಹೀಗಾಗಿ ಈ ಒಂದು ಒಟ್ಟಾರೆ ಮಾಹಿತಿಯನ್ನು ಈಗಾಗಲೇ ಪೊಲೀಸರು ಕಲೆ ಹಾಕಿದ್ದಾರೆ. ಜೊತೆಗೆ 8
ಈ ಒಂದು ಒಟ್ಟಾರೆ ಮಾಹಿತಿಯನ್ನು ಈಗಾಗಲೇ ಪೊಲೀಸರು ಕಲೆ ಹಾಕಿದ್ದಾರೆ. ಜೊತೆಗೆ 8 ವಿಶೇಷ ತಂಡಗಳನ್ನು ಪ್ರಮುಖ ವಿಜಯಪುರ SP ಆದಂಥ ಏನು ಲಕ್ಷ್ಮಣ್ ನಿಂಬರಿಗೆ ಈಗಾಗಲೇ ಆ ಒಂದು ತಂಡವನ್ನು ರಚನೆ ಮಾಡಿದ್ದಾರೆ. ಈಗಾಗಲೇ ಆರೋಪಿಗಳ ಬೆನ್ನನ್ನು ಕೂಡ ಈಗ ಪೊಲೀಸರು ಬಿದ್ದಿರ್ತಕ್ಕಂಥದ್ದು. ರಾತ್ರಿ ದರೋಡೆ ಮಾಡಿ ಹೋದಂಥ ಆರೋಪಿಗಳಿದ್ದಾರೆ. ಮಹಾರಾಷ್ಟ್ರದತ್ತ ಒಂದು ಈ ಪ್ರಯಾಣ ಬೆಳೆಸಿದ್ದಾರೆ. ಅದರಲ್ಲೂ ಕೂಡ ಮಹಾರಾಷ್ಟ್ರದ ಸೊಲ್ಲಾಪುರದ ಬಳಿ ಇರ್ತಕ್ಕಂಥ ಒಂದು ಗ್ರಾಮದ ಬಳಿ ಒಂದು ಬೈಕಿಗೆ ಆಕ್ಸಿಡೆಂಟ್ ಆಗುತ್ತೆ. ಈ ಸಂದರ್ಭದಲ್ಲಿ ಆಕ್ಸಿಡೆಂಟ್ ಆದಂಥ ಬೈಕ್ ಏನು ವಾಹನ ಇದೆ, ಆರೋಪಿಗಳು ಬಳಸಿದ ವಾಹನ, ಆ ವಾಹನವನ್ನು ಕೂಡ ಈಗ ಪೊಲೀಸರು ಜಪ್ತಿ ಮಾಡಿರ್ತಕ್ಕಂಥದ್ದು. ಜೊತೆಗೆ ಏನಂದರೆ ಈ ಒಂದು ಆರೋಪಿಗಳೇನಾದರೆ ಆರೋಪಿಗಳು ಮಹಾರಾಷ್ಟ್ರದ ಪಂಢರಪುರದ ಈಗ ಪ್ರಯಾಣ ಬೆಳೆಸಿದ್ದಾರೆ ಅನ್ನೋಂಥ ಮಾಹಿತಿ ಸಿಕ್ಕಿದೆ. ಖಚಿತ ಮಾಹಿತಿ ಆಧರಿಸಿ ಈಗ ಆರೋಪಿಗಳನ್ನು ಬೆನ್ನತ್ತುವ ಕೆಲಸವನ್ನು ಈಗ ಪೊಲೀಸರು ಮಾಡ್ತಾರೆ. ಈಗಾಗಲೇ ತನಿಖೆ ನಡೀತಿರ್ತಕ್ಕಂಥ ಹಿನ್ನೆಲೆಯಲ್ಲಿ ತನಿಖಾ ಹಂತದಲ್ಲಿರ್ತಕ್ಕಂಥ ಕಾರಣಕ್ಕಾಗಿ ಹೆಚ್ಚಿನ ಮಾಹಿತಿಯನ್ನು ಈಗ ಪೊಲೀಸರು ರಿವೀಲ್ ಮಾಡಿಲ್ಲ. ಆದರೆ ಎಲ್ಲೋ ಒಂದು ಕಡೆ ಪೊಲೀಸರಿಗೆ ಆರೋಪಿಗಳ ಬಗ್ಗೆ ಒಂದಿಷ್ಟು ಸುಳಿವು ಸಿಕ್ಕಂತೆ ಕಾಣುತ್ತೆ. ಯಾಕಂದರೆ ಬ್ಯಾಂಕ್ನಲ್ಲಿದ್ದಂಥ CCTV ಫುಟೇಜ್ಗಳನ್ನು ಕೂಡ ಪರಿಶೀಲನೆ ಮಾಡಲಾಗಿದೆ, ಟೆಕ್ನಿಕಲ್ ಎವಿಡೆನ್ಸನ್ನು ಕೂಡ ಕಲೆ ಹಾಕಲಾಗಿದೆ. ದರೋಡೆಗೂ ಮುನ್ನ ಬ್ಯಾಂಕ್ನ ಸುತ್ತಮುತ್ತ ಈ ಆರೋಪಿಗಳು ಎಷ್ಟು ಗಂಟೆಗೆ ಬಂದಿದ್ದರು, ಆವಾಗ ಅಲ್ಲಿ ನಡೆದ ಚಲನವಲನ ಏನಿದೆ ಅದನ್ನು ಕೂಡ ಈಗ ಪರಿಶೀಲನೆ ಮಾಡುವಂಥ ಕೆಲಸವನ್ನು ಕೂಡ ಈಗ ಪೊಲೀಸರು ಮಾಡಿರ್ತಕ್ಕಂಥದ್ದು. ಬ್ಯಾಂಕ್ನಲ್ಲಿರ್ತಕ್ಕಂಥ ಸಿಬ್ಬಂದಿಗಳ ಮೇಲೆ ಕೂಡ ಒಂದು ನಿಗಾವನ್ನು ಕೂಡ ವಹಿಸಿದ್ದಾರೆ. ಯಾಕಂದರೆ ಇದೇ ವಿಜಯಪುರ ಜಿಲ್ಲೆಯ ಮನಗೂಳಿಯಲ್ಲಿ ನಡೆದಂಥ ಕೆನರಾ ಬ್ಯಾಂಕ್ ದರೋಡೆ ಪ್ರಕರಣದಲ್ಲಿ ಬ್ಯಾಂಕ್ನಲ್ಲಿದ್ದಂಥ ಸಿಬ್ಬಂದಿಗಳೇ ಇನ್ವಾಲ್ವ್ ಆಗಿರ್ತಕ್ಕಂಥದ್ದು. ಇಷ್ಟೊಂದು ಮೊತ್ತದ ಹಣ ಸಂಗ್ರಹ ಆಗಿರ್ತಕ್ಕಂಥದ್ದು, ಇಷ್ಟೊಂದು ಮೊತ್ತದ ಚಿನ್ನ ಬ್ಯಾಂಕ್ನಲ್ಲಿರ್ತಕ್ಕಂಥ ಮಾಹಿತಿ ಮುಂಚಿತವಾಗಿ ಆರೋಪಿಗಳು ಗೊತ್ತಿತ್ತಾ, ಅಥವಾ ದರೋಡೆಕೋರರು ಕರ್ನಾಟಕ ಮಹಾರಾಷ್ಟ್ರ ಗಡಿಲಿದೆ, ಇಲ್ಲಿ ದರೋಡೆ ಮಾಡ್ಕೊಂಡು ಈಸಿಯಾಗಿ ನಾವು ಏನು ಅಂತಾರಾಜ್ಯದಲ್ಲಿ ಹೋಗಿ ತಲೆ ಮರೆಸ್ಕೊಳ್ಬೇಕು ಅನ್ನೋಂಥ ಕಾರಣಕ್ಕಾಗಿ ದರೋಡೆಗೆ ಯತ್ನಿಸಿದ್ರ ಅನ್ನುವಂಥ ಎಲ್ಲ ಆಯಾಮಗಳನ್ನು ಇಟ್ಕೊಂಡು ಈಗ ಪೊಲೀಸರು ತನಿಖೆಯನ್ನು ಮುಂದುವರಿಸಿರ್ತಕ್ಕಂಥದ್ದು. Dasharath.
Yes, thank you.